ಹಲೋ, ನಮಸ್ತೆ, welcome to my channel. ನಾನು ಶ್ವೇತಾ. ಇವತ್ತು ಈವ್ನಿಂಗಿಂದ ವ್ಲಾಗನ್ನು ಶುರು ಮಾಡೀನಿ. ಭಾಳ ದಿನ ಆಯಿತು ಹಿಂಗೆ ಎದುರುಗಡೆ ಬಂದು ವೀಡಿಯೋನ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಇವತ್ತು ನಾ ತಮ್ಲೇನ್ ಥಮ್ನೇಲ್ನ ನೋಡ್ಬೋದು ನೀವು. ನಾನು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ, ಫೈನಲಿ ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ಭಾಳ ದಿನ ಆಯಿತು ನಾನು ಹೇರ್ ಕಟ್ ಮಾಡಿಲ್ಲ, ನೋಡಬೇಕು ಹೆಂಗೆ ಬರುತ್ತೆ ಏನು ಅಂತ. ವಾಚ್ ಮಾಡಿ ಕೊನೆವರೆಗೂ ಆ್ಯಂಡ್ ವಿಡಿಯೋ ಹೆಂಗಿತ್ತು ಅಂತ ಹೇಳಿ. ಗೊತ್ತಿಲ್ಲ ಹೆಂಗೆ ಹೇರ್ ಕಟ್ ಮಾಡಿಸ್ಕೋತೀನಿ ಅಂತ. ನಾನು ಫೈನಲಿ ಸ್ಟ್ರೇಟ್ ಕಟ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ಪ್ಲಿಟ್ ಹೇರ್ಸ್ ಏನು ಇರ್ತಾವಲ್ಲ, ಸೊ ಅದೆಲ್ಲ ಕಟ್ಟಾಗಿ ಹೋಗುತ್ತಾ ಮತ್ತು ಲೆಂತ್ ಇನ್ನೂ ಜಾಸ್ತಿ ಬರೋದ್ರಲ್ಲಿ ಹೆಲ್ಪ್ ಆಗ್ತದೆ ಅಂತೇಳಿ ನಾನು ಇದನ್ನು ಡಿಸೈಡ್ ಮಾಡಿದ್ದು. ಮತ್ತು ಹೆಲ್ತ್ ಪರ್ಪಸ್ನು ಕೂಡ ಇನ್ನೂ ಕ್ಲಿಯರಾಗಿ ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ನನ್ನ ಹೇರ್ ಕಟ್ನ ಯಾವ ರೀತಿ ಮಾಡಿಸ್ಕೋತೀನಿ ಅಂತ ನೋಡೋಣ. ಈಗ ಹೋಗಬೇಕು, ಈವ್ನಿಂಗ್ ಆಗೈತಿ, ಐದು ಗಂಟೆ ಐದೂವರೆ ಆಗೈತಿ. ಸೊ ಇಲ್ಲಿ ಚಹಾ ಮಾಡಕ್ಕೆ ಇಟ್ಟೀನಿ, ಚಹಾ ರೆಡಿ ಆಗಕತ್ತೈತಿ. ಸ್ವಲ್ಪ ಚಹಾ ಕುಡ್ಕೋತೀನಿ. ಇನ್ನೂ ಕೂಡ ನಾನು ರೆಡಿ ಆಗಿಲ್ಲ ಆ್ಯಕ್ಚುಲಿ. ಕ್ರೀಮೆಲ್ಲ ಹಚ್ಕೊಂಡೀನಿ, ಇಯರಿಂಗ್ಸ್ ಹಾಕ್ಕೊಂಡೀನಿ, ಡ್ರೆಸ್ ಹಾಕೊಳ್ಳೋದಷ್ಟೇ ಬಾಕಿ. ಬೇರೆ ಡ್ರೆಸ್ ಹಾಕ್ಕೊತೀನಿ. ಆಮೇಲೆ ಫಸ್ಟ್ ಹೇರ್ಸದ್ದು ನಾನು ಲೆಂತನ್ನು ನಾನು ನಿಮಗೆ ತೋರಿಸ್ತೀನಿ. ಹೇರ್ಸ್ ಲೆಂತ್ ಎಷ್ಟು ಅದಾವ ಅನ್ನೋದು ಫಸ್ಟ್ ತೋರಿಸ್ಬಿಟ್ಟು, ಅದಾದಮೇಲೆ ಕಟ್ ಎಷ್ಟಕ್ಕೆ ಮಾಡಿಸ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನಾನು. ನೋಡಬೇಕು ಸ್ವಲ್ಪ ಅಂದರೆ ಈ ಸೊಂಟದವರೆಗೂ ಒಂದಿಷ್ಟು ಇಷ್ಟು ಕಟ್ ಮಾಡಿಸ್ಕೋಬೇಕಂತ ಮಾಡೀನಿ. ಏನಾಗುತ್ತೋ ಗೊತ್ತಿಲ್ಲ. ಒಂದು ರೀತಿ ಕಟ್ ಮಾಡಬೇಕು ಅನ್ನೋದು ಕ್ಯೂರಿಯಾಸಿಟಿನೂ ಅಷ್ಟೇ, ಖುಷಿನೂ ಅಷ್ಟೇ ಆಗತೈತಿ. ಮತ್ತು ಇನ್ನೊಂದು ಕಡೆ ಬೇಜಾರು, ಇಷ್ಟುದ್ದ ಕೂದಲು ಬೆಳೆಸಿದ್ನಲ್ಲ, ಕಟ್ಟಾಗಿ ಹೋಗ್ತದ ಮತ್ತು ಬೆಳಿತೈತಿ ಇಲ್ಲ ಅನ್ನೋದೂ ನನಗೆ ಡೌಟ್ ಆಗಿಬಿಟ್ಟೈತಿ. ಆದ್ರೂ ಬೆಳಿತೈತೆ ಅನ್ನೋದು ಭಾಳ ನಂಬಿಕೆ ಅದ. ಯಾಕಂದ್ರೆ ನಾನು ನಾನು ಹೇರ್ ಕೇರ್ ಮಾಡ್ತೀನಲ್ಲ, ನಿಮ್ಗೆ ಗೊತ್ತೇ ಇರಬೇಕು ಯಾವ ಹೇಗೆಲ್ಲ ಏನೆಲ್ಲ ಟಿಪ್ಸ್ ಯೂಸ್ ಮಾಡ್ಕೋತೀನಿ ಅಂತೇಳಿ. ನನಗೆ ಗೊತ್ತು ಟಿಪ್ಸು ಹೇಗೆಲ್ಲ ಮತ್ತು ಹೇರ್ಸ್ ಲಾಂಗ್ ಮಾಡ್ಕೋಬೋದು ಅಂತ ನನಗೆ ಗೊತ್ತು. ಸೊ ಆ ಟ್ರಿಕ್ಕನ್ನು ನಾನು ಯೂಸ್ ಮಾಡ್ತೀನಿ, ಆವಾಗಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಇವತ್ತು ಹೇರ್ ಕಟ್ ವ್ಲಾಗ್ ಅಷ್ಟೇ ಆಗಲಿ. ಓಕೆ, ಬನ್ನಿ ಈಗ ಸ್ವಲ್ಪ ಚಹಾ ಕುಡ್ಕೋತೀನಿ, ಅದಾದಮೇಲೆ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ. ಫಸ್ಟ್ ಹೇರ್ಸ್ ಲೆಂತನ್ನು ತೋರಿಸ್ತೀನಿ, ಅದಾದಮೇಲೆ ಕಟ್ ಹೆಂಗಾಗಿತ್ತು ಅಂತ ಫೈನಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಂಜೆ ಟೈಮ್ ಆಗಿತ್ತು, ನನಗೆ ಸ್ವಲ್ಪನೂ ಲೇಟ್ ಆಗಬಾರ್ದು ಅಂಥೇಳಿ ನಾನು ಫ್ರೆಶಪ್ ಏನೋ ಆದೆ. ಚಹಾ ಕುಡ್ಕೊಂಡ್ವಿ, ಫ್ರೆಶಪ್ ಆದ್ವಿ. ಅದಾದ ನಂತರ ಸ್ವಲ್ಪ ಹೊತ್ತು ಕ್ಲೀನ್ ಮಾಡಬೇಕು ಅಂತ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಅಂದರೆ ಚಹಾ ಕುದಿಯೋವರೆಗೂ ನಾನು ಖಾಲಿ ನಿಂದ್ರಂಗಿಲ್ಲ, ಏನಾದರೂ ಒಂದು ಕ್ಲೀನ್ ಮಾಡ್ತೀನಿ. ಅಂದರೆ ಅದು ಕುದಿಯೋವರೆಗೂ ಒಂದಿಷ್ಟು ಕೆಲಸನ ಆಗ್ತಾವೆ ಅಂಥೇಳಿ ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ ನಾನು ಸಿಕ್ಕಾಪಟ್ಟೆ ಅದು ಇದು ಕೆಲಸ ಅಂತ ಹುಡುಕಾಡಿಕೊಂಡು ಸ್ವಚ್ಛ ಮಾಡೋದು ಕೆಲಸ ಮಾಡ್ಕೊತೀನಿ ಹೀಗೆ ಯಾವ್ದಾದ್ರು ಹುಡ್ಕಾಡಿ. ಈಗ ಸ್ವಲ್ಪನ ಕ್ಲೀನ್ ಮಾಡಬೇಕು ಅಂತ ಅನ್ನಿಸ್ತು, ಅದು ಇನ್ನೂ ಕುದಿಕತ್ತಿತ್ತು. ಸೊ ಹಂಗಾಗಿ ಅದು ಸಕ್ಕರೆ ಚಹಾ ಪುಡಿ ಹಾಕಿದ ತಕ್ಷಣ ನಿಮ್ಮ ಜೊತೆ ಮಾತಾಡಿದೆ. ಅದಾದಮೇಲೆ ಈ ರೀತಿ ಒರೆಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ಈಗ ನಾನು ಕೂದಲ ನಿಮ್ಗೆ ತೋರ್ಸಾಕತ್ತೀನಲ್ಲ, ಸೊ ಇದೇ ರೀತಿ ಕೂದಲ ನೋಡ್ಕೊಂಬಿಡಿ. ನಾನು ನಾ ಹಿಂಗೆ ಹೊರಗಡೆ ಇಟ್ಟು ತೋರ್ಸೋಕ್ಕೂ ನನಗೆ ಅಷ್ಟು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ, ಇಲ್ಲೇನೇ ತೋರ್ಸಿರಾತು ಅಂತ ಹೇಳಿ. ನನ್ನ ಈಗ ಕುರ್ತೀಸ್ ಇರ್ತಾವಲ್ಲ, ಸೊ ಟಾಪು ಆ ಆ ಒಂದು ಲೆಂತಲ್ಲಿ ನನ್ನ ಒಂದು ಹೇರ್ಸ್ ಇದ್ದಾವೆ ಕೆಳಗಡೆ ತನಕನೂ. ಆಮೇಲೆ ಇನ್ನೊಂದು ಚೂರು ಉದ್ದಾಗಿದ್ದರೆ ಮುಗೀತು, ಪೂರಾ ಮೊಣ್ಕಾಲು ಕೆಳಗಡೆ ಆಗ್ತಿದ್ವೇನೋ ಸಿಕ್ಕಾಪಟ್ಟೆ. ಈಗ ಮೊಣ್ಕಾಲು ತನಕನೂ ನನಗೆ ಟಚ್ ಆಗ್ತಿದ್ವು. ಬಟ್ ನೋಡಬೇಕು, ಅದು ನನಗೆ ಸ್ಪ್ಲಿಟ್ ಹ್ಯಾಂಡ್ಸ್ ಸಿಕ್ಕಾಪಟ್ಟೆ ಇದ್ವಾ, ಮತ್ತು ಯಾಕೋ ರಫ್ ಆಗಿದ್ವು, ಮುಂದೆಲ್ಲ ನೀಟಾಗಿ ಅನ್ನಿಸ್ಲಿಲ್ಲ. ಯಾಕೋ ಈ ಸತಿ ಹೊಸ ಒಂದು ಹತ್ತು ಹನ್ನೊಂದು ವರ್ಷ ಆಗಿರಬೇಕು ನಾನು ಹೇರ್ ಕಟ್ ಮಾಡಿಸಿಲ್ಲ. ಮನೆಯಲ್ಲಿ ನಾನೇ ಮಾಡ್ಕೊತಿದ್ದೆ, ಬಟ್ ಅದು ನನಗೆ ಸರಿ ಅನ್ನಿಸ್ಲಿಲ್ಲ. ಹಾಗೆ ಇಲ್ಲಿ ಬಂದೆ, ಪಾರ್ಲರ್ಗೆ ಬಂದೆ. ಫಸ್ಟ್ ಟೈಮ್ ನನಗೆ ಹೆಂಗೆಂಗೋ ಆಗ್ತಿತ್ತು, ಯಾಕಂದ್ರೆ ಪಾರ್ಲರ್ಗೆ ಹೋಗಲ್ಲ ಜಾಸ್ತಿ. ನಾ ಏನಿದ್ರು ಮನೆಯಲ್ಲಿಯೇ ನಾನೊಂದು ನನ್ನ ಒಂದು ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೆನಿಕ್ಯೂರ್, ಪೆಡಿಕ್ಯೂರ್ ಎಲ್ಲ ಫಾಲೋ ಮಾಡೋದು. ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರಿದ್ದರು, ಹಾಗೆ ಅವರು ಕೂಡ ಟೀಚರು, ಅವ್ರ ಜೊತೆಗೆ ನಾನು ಬಂದಿದ್ದೆ. ಅವರು ಗಾಡಿ ಇತ್ತು, ಸೊ ಸ್ಕೂಟಿ ಇತ್ತು, ಸೊ ಅವ್ರು ನನ್ನ ಕರ್ಕೊಂಬಂದಿದ್ದರು. ಅವ್ರ ಗಾಡೀಲೇ ನಾನು ಬಂದಿದ್ದು. ಹಾಗಾಗಿ ನಾನು ಸ್ವಲ್ಪ ರೆಡಿಯಾಗಿಯೇ ಕ್ಲೀನ್ ಮಾಡ್ಕೊತಿದ್ದೆ. ಆಮೇಲೆ ಟಾ ಡ್ರೆಸ್ ಹಾಕ್ಕೊಂಡ್ರಾಯ್ತು ಅಂಥೇಳಿ ಕಾಯ್ತಿದ್ದೆ ಹಾಗೇನೆ. ಅವರು ಸಡನ್ ಬಂದರು. ಬಂದ ತಕ್ಷಣ ಒಬ್ಬರು ಕಸ್ಟಮರ್ ಇದ್ದರು, ಹಾಗೆ ಒಂದು ಕ್ಲಿಪ್ ತೊಗೊಂಡೆ ಆ ಕಡೆ ಈ ಕಡೆ ಅಂಥೇಳಿ. ನಾನು ವಿಡಿಯೋ ಅವರಿಗೆ ಮಾಡಂದ ತಕ್ಷಣ ಅವರು ಈ ರೀತಿ ಮಾಡಿದರು. ಪಾಪ ಅವ್ರಿಗೇನು ಗೊತ್ತು ನಾವು ಯಾವ ಆ್ಯಂಗಲಲ್ಲಿ ವೀಡಿಯೋಸ್ನ ಶೂಟ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ನನಗೆ ಜಸ್ಟ್ ವಿಡಿಯೋ ಒಂದು ಬೇಕಿತ್ತು. ನಾನು ಅವರಿಗೆ ಪೂರ್ತಿ ಎಕ್ಸ್ಪ್ಲೇನ್ <laughs> ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಅವ್ರಿಗೂ ಗೊತ್ತಿತ್ತು ನಾನು ಹೇರ್ ಕಟ್ ಮಾಡಿಸಲ್ಲ ಜಾಸ್ತಿ ಅಂಥೇಳಿ. ಅವರು ಕೂಡ ಹೇಳ್ತಿದ್ರು ಕಟ್ ಮಾಡಿಸಿ ಏನಾಗಲ್ಲ, ನೀಟ ನೀಟಾಗಿ ಕಾಣ್ತಾವೆ, ಒಂದು ಶೇಪ್ ಕಾಣಿಸುತ್ತೆ, ಒಂದು ಒಳ್ಳೆ ಲುಕ್ ಬರುತ್ತೆ ಅಂಥೇಳಿ. ಹಾಗೆ ಗ್ರೋತ್ ಆಗ್ತಾವೆ, ಹಾಗೇನಿಲ್ಲ ನಿಮ್ಮ ಹೇರ್ಸ್ ಗ್ರೋ ಹೇರ್ ಗ್ರೋತು ಚೆನ್ನಾಗಿದ್ದಾವೆ ಅಂತ ಹೇಳ್ತಿದ್ರು ಅವ್ರು ಯಾವಾಗಲೂ. ಹಾಗಾಗಿ ನಾನು ಓಕೆ, ಎಲ್ಲರೂ ಹೇಳ್ತಿದ್ರು ನನಗೆ ಇಷ್ಟು ಉದ್ದ ಕೂದಲು ಮತ್ತು ಮುಂದೆ ಈ ಥರ ಅದಾವಲ್ಲ ಅದು ಬೇಡ, ತೆಗೆಸ್ಕೊಂಬಿಡ್ರಿ, ಒಂಚೂರು ಕಟ್ ಮಾಡ್ಕೊಂಬಿಡ್ರಿ ಅಂತೆಲ್ಲ ಹೇಳ್ತಿದ್ರು. ಹಾಗಾಗಿ ಆಮೇಲೆ ನನಗೆ ಅದೇ ಕೂದಲು ಯಾಕೆ ತೆಗೆದೆ ಅಂತ ನಿಮ್ಗೊಂದು ಕ್ವಶನ್ ಇಟ್ಟಿದ್ನಲ್ಲ, ಇದೇ ಕಾರಣ. ಆಮೇಲೆ ಕೆಲವೊಂದು ಸತಿ ನಾವು ಹೆ ನಮ್ಮ ಹೆಲ್ತ್ನು ಸರಿ ಕೂಡ ಹೋಗೋದಿಲ್ಲ, ಅಂದರೆ ತಿಂದಿದ್ದೆಲ್ಲ ಏನೋ ಕೂದಲಿಗೆ ಹೋಗುತ್ತೆ ಅಂತಂತಾರಲ್ಲ, ಹಂಗೆ ನಂದು ಒಂದು ಪರಿಸ್ಥಿತಿ, ತಿಂದಿದ್ದೆಲ್ಲ ಕೂದಲಿಗೇ ಹೋಗ್ತಿತ್ತು.
ಆಮೇಲೆ ಏನು ಇವಾಗ ತಲೆ ತೊಳ್ಕೊಂಡು ಕೂಡಲೇನು ನೀಟಾಗಿ ಶೇಪ್ ಕಾಣಿಸ್ತಿದ್ದಿಲ್ಲ. ಮತ್ತು ಕೆಳಗಡೆ ಒಂದು ಕ್ಲಿಪ್ ಹಾಕೋದು, ಮೇಲ್ಗಡೆ ಒಂದು ಕ್ಲಿಪ್ ಹಾಕೋದು, ಈ ರೀತಿ ಮಾಡ್ತಿದ್ದೆ. ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ. ಹಿಕ್ಕೊಂಡ್ರೆ ಕೆಳಗಡೆ ಪೂರ ಗಂಟು ಗಂಟು ಆಗ್ತಿತ್ತು. ಸ್ವಲ್ಪ ನನಗೆ ಯಾಕೋ ಕಂಫರ್ಟೇಬಲ್ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಇನ್ನೊಂದು ಹೇಳ್ತಾರಲ್ಲ, ಜಾಸ್ತಿ ಉದ್ದ ಕೂದಲಿದ್ರೆ ತವ್ರ ಮನೆಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದಂತ, ಆಮೇಲೆ ಕೆಳಗಡೆ ಹತ್ತಬಾರ್ದು ಅಂತ ಏನೋ ಹೇಳ್ತಾರೆ. ಅದಕ್ಕೆ ನಾನು ಕಟ್ ಮಾಡಬೇಕಾ ಕಟ್ ಮಾಡಿಕೊಂಡೆ. ಮತ್ತು ನನ್ನ ಹೆಲ್ತ್ ಪರ್ಪಸ್ಗೋಸ್ಕರ, ಮತ್ತು ಕೂದಲು ಉದ್ದ ಬರ್ತಾವೆ ಅದಕ್ಕೋಸ್ಕರ. ಮತ್ತು ಇನ್ನೊಂದು ಕೂದಲು ಒಂದು ಅರ್ಧದಷ್ಟು ಕಟ್ ಮಾಡ್ತಾರಲ್ಲ, ಈಗ ತಿರುಪತಿಗೆಲ್ಲ ಹೋಗ್ತಾರಲ್ಲ, ತಿರುಪತಿಗೆ ಹೋದವರೆಲ್ಲ ಕೂದಲು ಕಟ್ ಮಾಡ್ಕೊಂಬರ್ತಾರೆ ಅಲ್ಲಿ ಬೇಡಿಕೊಂಡು ಬೇಡಿಕೆ ಇಟ್ಟು. ಆಮೇಲೆ ಒಂದು ಪೂರಾ ತಲೆ ಬೋಳ್ಸ್ಕೊಂಬರ್ತಾರೆ. ಆವಾಗೂ ಏನೋ ದರಿದ್ರ ಹೋಯಿತು ಅಂತ ಏನೋ ಅನ್ಕೋತಾರಲ್ಲ, ಅದೇ ರೀತಿ ನಂದು ಕೂಡ ಒಂದು ರೀತಿ ನನ್ನ ಒಂದು ಏನದು ಹಣೆಬರಹದಲ್ಲಿ ಒಂದಿಷ್ಟು ಗೊಂದಲಗಳು ಹೋಗ್ತಾವೇನೋ, ಕ್ಲಿಯರ್ ಆಗ್ತವೆ, ನನ್ನ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಆಮೇಲೆ ಎಲ್ಲ ನೆಗೆಟಿವ್ ಥಿಂಗ್ಸನ್ನು ಹೋಗಬೇಕು, ಪಾಸಿಟಿವ್ ಎನರ್ಜಿ ನನ್ಗೆ ತುಂಬಬೇಕು. ನನ್ನ ಮನಸ್ಸಿಗಾಗಿರ್ಬೋದು, ನನ್ನ ಬಾಡಿಗಾಗಿರ್ಬೋದು, ನನ್ನ ಮನೆಗಾಗಿರ್ಬೋದು, ನನ್ನ ಗಂಡಗಾಗಿರ್ಬೋದು, ನನ್ನ ಮಕ್ಕಳಿಗಾಗಿರ್ಬೋದು, ಎಲ್ಲ ರೀತಿ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡೆ ನಾನು ದೇವ್ರಿಗೆ ಅಂದ್ಕೊಂಡೆ. ನಾ ಒಂದು ಅದು ಈ ಒಂದಿಷ್ಟು ಕಟ್ ಮಾಡಿಬಿಡ್ತೀನಿ. ಸೊ ನನಗೆ ಹ್ಯಾಪಿನೆಸ್ ಅನ್ನೋದಕ್ಕೂ ಆಗಲಿ, ಏನೋ ಚೇಂಜ್ ಆಗಲಿ ಅಂಥೇಳಿ ನೋಡ್ತೀನಿ. ಮುಂದೊಂದು ದಿನ ನಂದು ಏನಾದರೂ ಚೇಂಜಸ್ ಆಯಿತು, ಇದರಿಂದ ನನಗೂ ಒಳ್ಳೆಯದಾಗತ್ತೆ. ಸೊ ಒಳ್ಳೇದು ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಆಗಿದ ತಕ್ಷಣ ನಿಮಗೆ ಮತ್ತೆ ನಾನು ವಿಡಿಯೋ ಮುಖಾಂತರನೇ ಹೇಳ್ತೀನಿ ಫ್ರೆಂಡ್ಸ್. ನಿಜ ತುಂಬ ಒಳ್ಳೆಯದು ನಮಗೆ ಆಗಬೇಕಾಗಿದೆ, ಒಳ್ಳೆಯದಾಗಬೇಕು. ಸೊ ನೀವೆಲ್ಲ ಆಶೀರ್ವಾದ ಮಾಡಿ ಮತ್ತು ಲೈಕ್, ಈ ವಿಡಿಯೋಕ್ಕೆ ಲೈಕ್ ಮಾಡಿ, ನಮಗೊಂದು ವಿಶ್ ಹೇಳಿ, ನನಗೂ ಇಷ್ಟ ಆಗ್ತೈತಿ. ಆಮೇಲೆ ನಿಮ್ಮೆಲ್ಲ ಒಂದು ಸಪೋರ್ಟ್ ಬೇಕು ನನಗೆ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಕೂಡ ಅಮೌಂಟ್ ಕಟ್ ಆಗೋಲ್ಲ. ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಒಂದು ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕ್ತಿರ್ತೀನಿ. ಹಾಗೆ ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿ ಬೇಕಾದರೆ ನನ್ನ ವೀಡಿಯೋ ಹಾಕಿದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ನೀವು ಆಗ ವೀಡಿಯೋಸ್ನ ನೋಡ್ಕೋಬೋದು. ಎಲ್ರಿಗೂ ಸಪೋರ್ಟ್ ಮಾಡ್ತೀರಾ ನಿಜ, ಎಲ್ಲರೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾರೆ. ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇರಬೇಕು, ಇಂಟ್ರೆಸ್ಟಿಂಗ್ ಆಗಿರಬೇಕು. ಒಂದು ಫ್ಯಾಮ್ಲಿಯಲ್ಲಿ ಇಂಟ್ರೆಸ್ಟಿಂಗಾಗಿ ಅವ್ರು ಮಾತಾಡಬೇಕು ಅಂದಾಗಲೇ ಒಬ್ಬರ ಮನಸ್ಸು ಅಟ್ರ್ಯಾಕ್ಷನ್ ಆಗುತ್ತೆ. ಒಂದೊಂದು ವ್ಲಾಗ್ಗಳಲ್ಲಿ, ಒಂದೊಂದು ವೀಡಿಯೋಸ್ಗಳಲ್ಲಿ ಅಟ್ರ್ಯಾಕ್ಟ್ ಆಗ್ತಾರೆ ಜನ. ಹಾಗಾಗಿ ಆ ಒಂದು ಅಟ್ರ್ಯಾಕ್ಟ್ ಆದಾಗೆ ತಾನೇ ವೈರಲ್ ಆಗ್ತೈತಿ ಮತ್ತು ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವ್ಯೂಸ್ ಓಡುತ್ತೆ ಅಂತ ನನಗೆ ಗೊತ್ತು. ಬಟ್ ನನಗೆ ಟೈಮ್ ಇಲ್ಲ ವಿಡಿಯೋ ಮಾಡಲಿಕ್ಕೆ, ನೀಟಾಗಿ ಎಡಿಟಿಂಗ್ ಮಾಡಲಿಕ್ಕೆ. ಈವ್ನಿಂಗ್ ಬಂದ ತಕ್ಷಣ ಕೆಲವೊಂದು ಕೆಲಸಗಳಿರ್ತಾವೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ನೀಟಾಗಿ ನಿಮ್ಮ ಜೊತೆ ಮಾತಾಡಲಿಕ್ಕೆ. ನಾನು ನನ್ನ ಫ್ಯಾಮ್ಲಿ ಜೊತೆಗೆ ಯೂಟ್ಯೂಬ್ ಫ್ಯಾಮ್ಲಿ ಬೆಳೆಸಬೇಕು ಅನ್ನೋದು ನನ್ನ ಒಂದು ಆಸೆ, ಕನಸು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye bye.